ನೆಗೆಟಿವ್ ಬಿಲೀಫ್ ಸಿಸ್ಟಮ್, ನಕಾರಾತ್ಮಕ ನಂಬಿಕೆಗಳು. ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸಿನ ಆಳದಲ್ಲಿ ಬೇರೆ ಇರುವಂತಹ ಈ ನಕಾರಾತ್ಮಕ ನಂಬಿಕೆಗಳು ನಮ್ಮ ಜೀವನದಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡುತ್ತೆ. ಆದ್ರೆ ಕಠಿಣಕರ ಸಂದರ್ಭಗಳು, ಕಷ್ಟಕರವಾದ ಪರಿಸ್ಥಿತಿ ನಮ್ಮದೇ ಆಳವಾದ ನೆಗೆಟಿವ್ ಬಿಲೀಫ್ ಸಿಸ್ಟಮ್ ಇಂದ ಬಂದಿದೆ ಅನ್ನೋ ಅರಿವೇ ನಮ್ಮಲ್ಲಿ ಬಹುಪಾಲು ಜನಕ್ಕೆ ಇಲ್ಲ. ಏನಿದು ನೆಗೆಟಿವ್ ಬಿಲೀಫ್ ಸಿಸ್ಟಮ್? ಇದಕ್ಕೇನಾದ್ರೂ ಉದಾಹರಣೆಗಳಿದೆಯಾ? ಇದನ್ನು ಹೇಗೆ ಸರಿಪಡಿಸ್ಕೊಳ್ಳೋದು? ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಇದನ್ನು ಗಮನಿಸೋಣ ಬನ್ನಿ. ನಾನು ಕೆಲವೊಂದು ಸೂಕ್ತವಾದ ನಕಾರಾತ್ಮಕ ಆಳವಾದ ನಂಬಿಕೆಗಳ ಉದಾಹರಣೆಯನ್ನ ಕೊಟ್ರೆ ನಿಮಗೆ ಅದು ಯಾಕೆ ನಾವು ಭೇದಿಸೋದು ಮುಖ್ಯ ಆಗತ್ತೆ ಮತ್ತು ಅದರ ಕಡೆ ಗಮನ ವಹಿಸೋದ್ರಿಂದ ನಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನ ಹೇಗೆ ಸುಧಾರಿಸ್ಕೊಳ್ಳೋಕೆ ಉತ್ತಮ ಮಟ್ಟಕ್ಕೆ ಸಾಧ್ಯ ಇದೆ ಅನ್ನೋದು ಅರ್ಥ ಆಗಬಹುದು. ರೀಸೆಂಟ್ ಆಗಿ ನಮ್ಮ ಹತ್ರ ಥೆರಪಿಗೆ ಬಂದಂತಹ ಒಬ್ಬರು ಕ್ಲೈಂಟು, ಅವರಿಗೆ ಸುಮಾರು ನಲವತ್ತೈದು ವರ್ಷ ವಯಸ್ಸು, more than twenty years of accounting experience ಇದೆ ಅವರಿಗೆ. ತುಂಬಾ ಪ್ರತಿಷ್ಠವಾದ ಕಂಪನಿಗಳಲ್ಲಿ, ಆಡಿಟಿಂಗ್ ಫರ್ಮ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಜಾಬ್ ಚೇಂಜ್ ಮಾಡಬೇಕು ಅಂತ ಹೇಳಿ, ಸ್ವಲ್ಪ health ಪ್ರಾಬ್ಲಮ್ ಇದೆ ಅಂತ ಹೇಳಿ ಜಾಬನ್ನು ಬಿಟ್ಟಿದ್ದಾರೆ. ಜಾಬ್ ಬಿಟ್ಟು ಕೇವಲ ಸುಮಾರು ಒಂದು ಒಂದೂವರೆ ತಿಂಗಳು ಅಷ್ಟೇ ಆಗಿರೋದು. ಆದ್ರೆ ಅವ್ರ ಮನಸ್ಸಿನಲ್ಲಿ ಎಷ್ಟು ಆಳವಾದ ನಂಬಿಕೆ ಬೇರೂರಿದೆ ಅಂದ್ರೆ, ನನಗೆ ಇಂಗ್ಲಿಷ್ ಸರಿಯಾಗಿ ಬರೋದಿಲ್ಲ, ಆದ್ರಿಂದ ನನಗೆ ಎಲ್ಲೂ ಕೂಡ ಒಳ್ಳೆ ಕೆಲಸ ಸಿಗಲ್ಲ, ಮೊದಲ ತರ ಇಲ್ಲ ಇವಾಗ ಸಿಚುವೇಶನ್ನು, ಈಗ ಇಂಗ್ಲಿಷ್ ಮ್ಯಾಂಡೇಟ್ರಿ ಅಂತ ಹೇಳಿದ್ರು. ಹೌದು, ಆಂಗ್ಲ ಭಾಷೆಯ ಬಳಕೆ ಎಲ್ಲ ಕಂಪನಿಗಳಲ್ಲೂ ಮಾಡ್ತಾರೆ, ಅದು ಮುಖ್ಯ ಇದೆ. ಆದ್ರೆ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರೋ ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೆಯ ಫರ್ಮ್ ಅಲ್ಲಿ ಸ್ವಲ್ಪ ಸ್ವಲ್ಪ ಇಂಗ್ಲಿಷ್ ಬಂದ್ರೂ ಪರವಾಗಿಲ್ಲ, ನಿಮ್ಮಂಥವ್ರ ಎಕ್ಸ್ಪೀರಿಯನ್ಸ್ ನಮ್ಗೆ ಅವಶ್ಯಕತೆ ಇದೆ ಅಂತ ಕೆಲಸ ಕೊಡೋ ಎಷ್ಟೋ ಕಂಪನಿಗಳು ಇದೆ. ಇನ್ಫ್ಯಾಕ್ಟ್ ಅವ್ರ ಜೊತೆಯಲ್ಲೇ ಬಂದ ಹೆಂಡತಿ ಅವ್ರಿಗೆ ಹೇಳ್ತಾ ಇದ್ರು, ಅಯ್ಯೋ ಮೇಡಮ್ ಆರಾಮಾಗಿ ಕೆಲಸ ಸಿಗುತ್ತೆ ಇವ್ರಿಗೆ, ಈ ಹಿಂದೆ ಕೆಲಸ ಬಿಟ್ಟಾಗೆಲ್ಲ ಅವರು ಕನ್ನಡದಲ್ಲೇ ಮಾತಾಡ್ಸಿ ಇಂಟರ್ವ್ಯೂ ಮಾಡಿ ಕೆಲಸ ತಗೊಂಡಿದ್ರು, ಇವ್ರು ಕೆಲಸ ಬರುತ್ತೆ ಅಂದ್ಮೇಲೆ ಇವ್ರೇನು ಆ ಥರದ್ದೇನು ವರ್ಕ್ಶಾಪ್ ಸೆಷನ್ ಏನು ಮಾಡದೇ ಇರೋದ್ರಿಂದ ಖಂಡಿತ ಇವ್ರಿಗೆ ಸಿಗತ್ತೆ, ಸುಮ್ಮನೆ ಎದುರ್ಕೊಂಡಿದ್ದಾರೆ ಅಷ್ಟೇ ಅಂತ ಅವ್ರ ಹೆಂಡತಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅವರ ಮನಸ್ಸಿನಲ್ಲಿ ಆ ಆಳವಾದ ನಂಬಿಕೆ ಕೂತಿದ್ರಿಂದ ನನಗೆ ಸೂಕ್ತವಾದ ಕೆಲಸ ಸಿಗೋದಿಲ್ಲ, ಯಾಕಂದ್ರೆ ನನಗೆ ಸರಿಯಾಗಿ ಇಂಗ್ಲಿಷ್ ಬರೋದಿಲ್ಲ ಅಂತ. ಇದು ತುಂಬಾ ಸಿಂಪಲ್ ಎಕ್ಸಾಂಪಲ್. ಆದ್ರೆ ಇದೇ ಥರದ ನಕಾರಾತ್ಮಕ ನಂಬಿಕೆಗಳನ್ನ ಎಷ್ಟೊಂದು ನಾವು ಆಳವಾಗಿ ನಂಬಿಟ್ಟಿರ್ತೀವಿ ಅಂದ್ರೆ, ಎದುರುಗಡೆ ಅವಕಾಶ ಬರ್ತಾ ಇದ್ರು, ಅದು ಕೈ ಬೀಸಿ ಕರಿತಾ ಇದ್ರು, ಇದು ಸಾಧ್ಯ ಇದೆ ಅಂತ ಪರಿಸ್ಥಿತಿ ಹೇಳ್ತಾ ಇದ್ರು, ನಮ್ಮ ಸುಪ್ತ ಮನಸ್ಸು ಇಲ್ಲ ಇಲ್ಲ ನನಗಿದು ಸಾಧ್ಯ ಇಲ್ಲ, ನನ್ನ ಕೈಲಿ ಇದು ಆಗೋದೇ ಇಲ್ಲ ಅಂತ ನಾವೇ ನಮ್ಮ ಮನಸ್ಸಿನ ಮೂಲಕ ಆ ಆಪರ್ಚುನಿಟಿನ ಬ್ಲಾಕ್ ಮಾಡ್ಕೊಂಡ್ಬಿಡ್ತೀವಿ. ನಾನು ನಿಮಗೆ ಇನ್ನೂ ತುಂಬಾ ಸಿಂಪಲ್ ಎಕ್ಸಾಂಪಲ್ಸ್ ಕೊಡ್ತೀನಿ. ನಾನು ನೋಡೋಕ್ ಸ್ವಲ್ಪ ದಪ್ಪ ಇರೋದ್ರಿಂದ ನನಗೆ ಸುಂದರವಾದ ಹುಡುಗಿ ಸಿಗೋದೇ ಇಲ್ಲ, ಅಥವಾ ನಾನು ಕಮ್ಮಿ ಓದಿರೋದ್ರಿಂದ ನಾನು ರಿಚ್ ಫ್ಯಾಮಿಲಿಗೆ ಮದ್ವೆ ಮಾಡ್ಕೊಂಡು ಹೋಗಕ್ ಆಗೋದೇ ಇಲ್ಲ, ಅಥವಾ ನನಗ್ ಭಯ ಇರೋದ್ರಿಂದ ನನ್ನ ಲೈಫಲ್ಲಿ ಯಾವತ್ತೂ ನಾನು ಫೋರ್ ವೀಲರ್ ಓಡ್ಸೋಕೆ ಸಾಧ್ಯನೇ ಇಲ್ಲ, ನಾನು ಗಣಿತದಲ್ಲಿ ಕಮ್ಮಿ ಮಾರ್ಕ್ಸ್ ತಗೊಂಡಿರೋದ್ರಿಂದ ನಾನು ತುಂಬಾ ಟಾಪ್ ಲೆವೆಲ್ಗೆ ನಮ್ಮ ಒಂದು ಆಡಿಟಿಂಗ್ ಫರ್ಮಲ್ಲೋ ಅಥವಾ ಬೇರೆ ಯಾವುದೋ ಒಂದು ಇದ್ರಲ್ಲೋ ಎಕ್ಸೆಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೇ ಯಾಕೆ, ಹಣಕಾಸಿಗೆ ಸಂಬಂಧಪಟ್ಟಾಗೂ ಕೂಡ ಎಷ್ಟೋ ನಕಾರಾತ್ಮಕ ನಂಬಿಕೆಗಳು ನಮ್ಮ ಮನಸ್ಸಿನಲ್ಲಿ ಕೂತಿರುತ್ತೆ. ನಮ್ಮ ಫ್ಯಾಮಿಲಿಯಲ್ಲಿ ಇದೇ ತರ ಇರೋದ್ರಿಂದ ನಾವು ಈ ಹಂತನ ಮೀರಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಈ ತರ ಅಸಂಖ್ಯಾತ ನಕಾರಾತ್ಮಕ ಭಾವನೆಗಳು ನಮ್ಮಲ್ಲಿ ಕೂತಿರುತ್ತೆ. ನಮ್ಗೆ ಈ ಉದಾಹರಣೆಗಳು ತುಂಬಾ ಸಿಂಪಲ್ ಅಂತ ಅನ್ನಿಸ್ಬಹುದು, ಬಟ್ ಯೋಚನೆ ಮಾಡಿ, ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಒಂದೇ ವಿಚಾರವನ್ನ ಆಳವಾಗಿ ಯೋಚನೆ ಮಾಡ್ತಾ ಹೋದ್ರೆ ಅದೇ ನಂಬಿಕೆ ನಮ್ಮ ವಾಸ್ತವವಾಗಿ ಪರಿವರ್ತನೆ ಆಗುತ್ತೆ. ನಮ್ಮ ನಂಬಿಕೆಗಿರುವಂತಹ ಶಕ್ತಿ ಎಷ್ಟೋ ಸಾರಿ ಎದುರುಗಡೆ ನಾವು ಯಾವ್ದನ್ನ ದೇವ್ರು ಅಥವಾ ಗ್ರೇಟ್ ಎನರ್ಜಿ ಅಂತ ಹೇಳ್ತೀವೋ ಅದನ್ನು ನಾವು ಅನಾವರಣ ಮಾಡಕ್ಕಾಗಲ್ಲ. ಅಷ್ಟು ನಂಬಿಕೆಗೆ ಶಕ್ತಿ ಇದೆ. ಇದನ್ನ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ಕೇಳಿರ್ತೀವಿ ಅಥವಾ ಫಿಲಾಸಫಿಯಲ್ಲಿ ಓದಿರ್ತೀವಿ ಅಥವಾ ದೊಡ್ಡ ದೊಡ್ಡ ಮೇಧಾವಿಗಳು ಹೇಳಿರೋದನ್ನ ಅರ್ಥ ಮಾಡ್ಕೊಂಡಿರ್ತೀವಿ. ಆದ್ರೆ ನಮ್ಮ ವೈಯಕ್ತಿಕ ಜೀವನಕ್ಕೆ ಈ ನಂಬಿಕೆಗಳು ಯಾವ ರೀತಿ ಹೀನಾಯವಾದ ಪರಿಸ್ಥಿತಿಗೆ ತಗೊಂಡು ಹೋಗ್ಬಿಡತ್ತೆ ಅದನ್ನ ಮಾತ್ರ ನಾವು ಲೈಟಾಗಿ ತಗೊಂಡ್ಬಿಡ್ತೀವಿ. ಆದ್ರಿಂದ ಇವತ್ತು ನಾನು ನಿಮಗೆ ಈ ಉದಾಹರಣೆಗಳ ಜೊತೆಯಲ್ಲೇ ಯಾವ ಥರ ನಾವು ಒಂದು ಸಿಂಪಲ್ ಮೆಥಡಲ್ಲಿ ಈ ನಂಬಿಕೆಗಳನ್ನ ನಕಾರಾತ್ಮಕವಾಗಿದೆ ಅಂತ ಐಡೆಂಟಿಫೈ ಮಾಡಿ ಅದನ್ನ ಬಿಡುಗಡೆ ಮಾಡಬಹುದು ಕೂಡ ಅದನ್ನ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದಾಗೆ ಜರ್ನಲಿಂಗ್ ಅಂದ್ರೆ ಬರೆದು ಕೂಡ ಅದನ್ನ ಸೂಕ್ತವಾಗಿ ರಿಲೀಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ಬೋದು ಈ ಮೆಥಡಲ್ಲಿ. ಅಥವಾ ಧ್ಯಾನ ಸ್ಥಿತಿಯಲ್ಲಿ ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ಕೂಡ ನಿಮ್ಮ ಮನಸ್ಸಿನಲ್ಲೇ ಆ ಸ್ಪಷ್ಟವಾದ ಕ್ಲಾರಿಟಿಯನ್ನ ತಗೊಳ್ಬಹುದು. ಹೇಗ್ ಮಾಡಬಹುದು? ಮೊದಲು ನಾನು ಏನ್ ಅಲ್ಲ ಆ ಸ್ಪಷ್ಟತೆಯನ್ನ ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳಿ, ಕ್ಲಿಯರ್ ಆಗಿ ಅದನ್ನ ಪ್ರೆಸೆಂಟ್ ಮಾಡ್ಕೊಳ್ಳಿ. ಅಂದ್ರೆ ನಾನು ಇಂಗ್ಲಿಷ್ ಬರ್ದೇ ಇರೋದ್ರಿಂದ ವೀಕ್ ವ್ಯಕ್ತಿ ಅಲ್ಲ ಅಥವಾ ಇನ್ಕೇಪಬಲ್ ಅಲ್ಲ, ಹೌದೋ ಇಲ್ವೋ? ಅಥವಾ ನಾನು ನೋಡಕ್ಕೆ ಬೇರೆಯವ್ರ ಪ್ರಕಾರ ಚೆನ್ನಾಗಿಲ್ಲ ಅನ್ನೋ ನಂಬಿಕೆಯಲ್ಲಿ ಇರೋದ್ರಿಂದ ನನಗೆ ಸುಂದರವಾದ ಜೀವನ ಸಿಗೋದೇ ಇಲ್ಲ ಅನ್ನೋದು ನಿಜ ಅಲ್ಲ. ಈ ತರ ಹಲವಾರು ವಿಚಾರಗಳಿರುತ್ತೆ. ಎಷ್ಟೋ ಸಾರಿ ಹೆಣ್ಣು ಮಕ್ಕಳಿಗೆ ಈ ನಕಾರಾತ್ಮಕ ನಂಬಿಕೆಗಳು ತುಂಬಾ ಆಳವಾಗಿ ಕಿರಿಕಿರಿ ಕೊಡ್ತಾ ಇರುತ್ತೆ. ಇಲ್ಲಿ ನಾವು ಹೆಣ್ಣಾಗಿರೋದ್ರಿಂದಾನೇ ನನ್ಗಿದೆಲ್ಲ ಮಾಡಕ್ ಆಗ್ತಾ ಇಲ್ಲ, ಓ ನಾನು ಹೆಣ್ಮಗು ಅಲ್ವಾ ಅದಕ್ಕೆ ನನ್ನ ಮ್ಯಾನಿಪುಲೇಟ್ ಮಾಡಿದ್ರು, ಓ ನಾನು ಈ ತರ ಅಲ್ವಾ ಅದಕ್ಕೆ ನನ್ನ ದುರ್ಬಳಕೆ ಆಯ್ತು, ಈ ತರ ಏನೇನೋ ಮುಗ್ಧವಾದ ವಿಚಾರಗಳನ್ನ ನಾವೇ ಅದು ಅನ್ನೋ ಲೆವೆಲ್ಗೆ ನಾವು ಅದನ್ನ ನಂಬಿಟ್ಟಿರ್ತೀವಿ. ಸೊ ನಾನ್ ಇದಲ್ಲ, ನಾನ್ ಈ ಕಾರಣಗಳಿಗೆ ದುರ್ಬಲ ಅಲ್ಲ, ನಾನ್ ಈ ಕಾರಣಗಳಿಗೆ ಹೀನಾಯ ಅಲ್ಲ. ಎಷ್ಟೋ ಸತಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ, ನಾನು ಒಂದು ಬಡ ಕುಟುಂಬದಿಂದ ಬಂದಿರೋದ್ರಿಂದ ನನಗೆ ನಮ್ಮಂಥವ್ರಿಗೆಲ್ಲ ಎಲ್ಲಿ ಯಶಸ್ಸು ಅಲ್ವಾ, ಬಾಯಿ ಮಾತಿಗೆ ತುಂಬಾ ಸತಿ ಹೇಳಿ ಹೇಳಿ ಅದು ನಿಜ ರೂಪಕ್ಕೆ ಬರೋ ಥರ ನಾವೇ ಅದನ್ನ ರೆಸಿಸ್ಟ್ ಮಾಡ್ತಾ ಇರ್ತೀವಿ. ವೀಕ್ಷಕರೇ, ಇಲ್ಲಿ ಇದನ್ನ ಸರಿಪಡಿಸ್ಕೊಂಡು ರೆಸಿಲಿಯನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಏನು, ಸಮಸ್ಯೆ ಬಂದಾಗ ಅದನ್ನ ಎಷ್ಟು ಧೈರ್ಯದಿಂದ ಎದುರಿಸ್ತೀವಿ, ಬಿದ್ದಾಗ ಮತ್ತೆ ಎಷ್ಟು ಫೋರ್ಸ್ ಇಂದ ಎಷ್ಟು ಪವರ್ ಇಂದ ಮತ್ತೆ ಎದ್ದು ಅದನ್ನ ಸರಿಪಡಿಸ್ಕೊಳ್ತೀವಿ, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗತ್ತೆ. ಮತ್ತು ಆ ರೆಸಿಲಿಯನ್ಸ್, ಆ ಶಕ್ತಿ ಸೋತಾಗ ಮತ್ತೆ ಪರವಾಗಿಲ್ಲ, ನಾನು ಮತ್ತೆ ನಿಲ್ತೀನಿ ಎನ್ನುವಂತಹ ಸಾಮರ್ಥ್ಯ ಎಷ್ಟು ಮಟ್ಟಿಗೆ ಜಾಗೃತ ಆಗತ್ತೆ ಅನ್ನೋದಕ್ಕೆ ಈ ನಂಬಿಕೆಗಳನ್ನು ಸರಿಪಡಿಸ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ. ಸೊ ಒಂದ್ಸತಿ ನಾನಿದಲ್ಲ ನಾನಿದಲ್ಲ ಅನ್ನೋ ನಂಬಿಕೆಯನ್ನ ಮೂಡಿಸ್ಕೊಂಡಾಗ, ಅಕಸ್ಮಾತ್ ನೀವು ಇದನ್ನ ಬರೆದು ಸ್ಪಷ್ಟತೆ ತಗೊಳ್ತಾ ಇದ್ರೆ ಅದನ್ನ ಕ್ಯಾನ್ಸಲ್ ಔಟ್ ಮಾಡಿ, ಸ್ಕ್ರ್ಯಾಚ್ ಮಾಡಿ, ಕ್ಯಾನ್ಸಲ್ ಔಟ್ ಮಾಡಿ. ಆ್ಯಂಡ್ ನಾನು ಏನು, ನಾನು ಯಶಸ್ಸಿಗೆ ಅರ್ಹ, ನಾನು ಧನಾತ್ಮಕ ವಿಚಾರಗಳನ್ನ ಸಂಪೂರ್ಣವಾಗಿ ಸ್ವೀಕಾರ ಮಾಡೋದ್ರಿಂದ ನನಗೆ ಸೂಕ್ತವಾದಂತಹ ಯೋಗ್ಯತೆ ಇರಬಹುದು ಅಥವಾ ಅವಕಾಶಗಳಿರಬಹುದು ಲಭ್ಯವಾಗತ್ತೆ. ನಾನು ನನ್ನ ಶ್ರಮದ ಮೂಲಕ ಹೆಚ್ಚು ಹೆಚ್ಚು ಪ್ರಗತಿಪರವಾದ ಕೆಲಸಗಳನ್ನ ಖಂಡಿತವಾಗಿಯೂ ಮಾಡ್ತೀನಿ. ನನ್ನ ಉದ್ಯೋಗದಲ್ಲಿ ಪ್ರಗತಿ ಪಡೆಯುವಂತಹ ಎಲ್ಲ ಅರ್ಹತೆಗಳು ನನಗೆ ಇದೆ. ಈ ರೀತಿ ಕೆಲವು ಸತಿ ನಾವು ಈ ಸೆಂಟೆನ್ಸಸ್ ಹೇಳ್ಬೇಕಾದ್ರೇನೆ ನಮ್ ದೇಹ ಕಾಪರೇಟ್ ಮಾಡ್ತಾ ಇರಲ್ಲ. ಕೆಲವ್ರು ಹೇಳ್ತಾರೆ, ಮೇಡಮ್ ಈ ಪಾಸಿಟಿವ್ ಸೆಂಟೆನ್ಸ್ ಹೇಳ್ಕೋಬೇಕಾದ್ರೆ ತಲೆ ಹಿಡ್ದಂಗ್ ಆಗತ್ತೆ, ಹೊಟ್ಟೆಲೇನೋ ಸಂಕಟ ಆಗತ್ತೆ ಅಂತ. ಇದಕ್ಕೆ ನಾವು ರೆಸಿಸ್ಟೆನ್ಸ್ ಅನ್ನೋದು. ಅಂದ್ರೆ ನಕಾರಾತ್ಮಕ ನಂಬಿಕೆಯನ್ನು ಎಷ್ಟು ನಂಬಿಟ್ಟಿರ್ತೀವಿ ಅಂದ್ರೆ ಸಕಾರಾತ್ಮಕತೆಗೆ ಹೋಗಕ್ಕೆ ನಾವೇ ನಮ್ಮ ಅಡ್ಡ ಬಂದ್ಬಿಟ್ಟಿರ್ತೀವಿ. ಬಟ್ ಇದನ್ನ ಜಾಗೃತವಾಗಿ ಗಮನಿಸಿದವರು ತಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಪಡ್ಕೊಳ್ಬಹುದು. ಆದ್ರಿಂದ ಇದನ್ನ ರೂಢಿಸ್ಕೊಳ್ಳುವಂಥ ಪ್ರಯತ್ನವನ್ನ ಖಂಡಿತ ಮಾಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.